Jitātmanaḥ praśāntasya paramātmā samāhitaḥ ಶೀತೋಷ್ಣಸುಖದುಃಖೇಷು ತಥಾ ಮಾನಾಪಮಾನಯೋಃ. ಜಿತಾತ್ಮನಃ, ಇಲ್ಲಿ ಜಿ ರಸ್ವ, ತಾ ದೀರ್ಘ ಬಂದು ನಂತರ ಆಘಾತ, ವಿಸರ್ಗದ ಉಚ್ಚಾರಣೆ ಅರ್ಧ ಫ ರೀತಿ ಬರಬೇಕು. ಜಿತಾತ್ಮನಃ ಪ್ರಶಾಂತಸ್ಯ ಪ್ರಶಾಂತಸ್ಯ ಪರಮಾತ್ಮಾ ಸಮಾಹಿತಃ ಶೀತೋಷ್ಣ ಶೀತೋಷ್ಣ, ಇಲ್ಲಿ ಮೂರ್ಧನ್ಯ ಶ ಅಧಿಕಣ ಇದೆ. ಶೀತೋಷ್ಣ ಸುಖ ದುಃಖೇಶು, ಚರಣದ ಕೊನೆಗೆ ಬಂದಿರೋ ಶು ರಸ್ವ ಬರಬೇಕು. ದುಃಖೇಶು ಈ ರೀತಿ ದುಃಖೇಶು ಹೀಗೆ ಅದನ್ನು ದೀರ್ಘ ಮಾಡಬಾರ್ದು. ತಥಾ ಮಾನಾಪಮಾನಯೋಃ, ತಥಾ ಥಾ ಇಲ್ಲಿ ಮಹಾಪ್ರಾಣ ದೀರ್ಘ. ತಥಾ ಮಾನಾಪಮಾನಯೋಃ, ವಿಸರ್ಗದ ಉಚ್ಚಾರಣೆ ಇಲ್ಲಿ ಹೋ ಎಂದು ಬರಬೇಕು. ನೋಡೋಣ ಪೂರ್ತಿ ಶ್ಲೋಕ. ಜಿತಾತ್ಮನಃ ಪ್ರಶಾಂತಸ್ಯ ಪರಮಾತ್ಮಾ ಸಮಾಹಿತಃ ಶೀತೋಷ್ಣಸುಖದುಃಖೇಷು ತಥಾ ಮಾನಾಪಮಾನಯೋಃ. ಜ್ಞಾನವಿಜ್ಞಾನತೃಪ್ತಾತ್ಮಾ ಕೂಟಸ್ಥೋ ವಿಜಿತೇಂದ್ರಿಯಃ ಯುಕ್ತ ಇತ್ಯುಚ್ಯತೆ ಯೋಗೀ ಸಮಲೋಷ್ಟಾಶ್ಮಕಾಂಚನಃ. ಜ್ಞಾನ ವಿಜ್ಞಾನ, ವಿ ಮೇಲೆ ಆಘಾತ. ವಿಜ್ಞಾನ ತೃಪ್ತಾತ್ಮ ತೃಪ್ತಾತ್ಮ ಕೂಟಸ್ಥೋ, ಇಲ್ಲಿ ಕೂ ದೀರ್ಘ, ಟ ಮೇಲೆ ಆಘಾತ, ಅರ್ಧ ಸ ಪೂರ್ತಿ ಥೋ, ಮಹಾಪ್ರಾಣ ದೀರ್ಘ ಇದೆ. ಕೂಟಸ್ಥೋ ವಿಜಿತೇಂದ್ರಿಯ ವಿಜಿತೇಂದ್ರಿಯ, ಇಲ್ಲಿ ತೇ ದೀರ್ಘ ಇದೆ ಗಮನಿಸಿ. ವಿಜಿತೇಂದ್ರಿಯ ಯುಕ್ತ ಯು ಮೇಲೆ ಆಘಾತ. ಯುಕ್ತ ಇತ್ಯುಚ್ಯತೆ ಇತ್ಯುಚ್ಯತೆ ಯೋಗಿ ಯುಕ್ತ ಇತ್ಯುಚ್ಯತೆ ಯೋಗಿ ಸಮಲೋಷ್ಟಾಶ್ಮ. ಇಲ್ಲಿ ಲೋ ದೀರ್ಘ ಬಂದು ನಂತರ ಆಘಾತ, ಮೂರ್ಧನ್ಯ ಶ ಅಧಿಕ ಪೂರ್ತಿ ಟ ಸಂಯುಕ್ತಾಕ್ಷರ ಇದೆ. ಸಮಲೋಷ್ಟಾಶ್ಮ ಕಾಂಚನಃ. ನೋಡೋಣ ಪೂರ್ತಿ ಶ್ಲೋಕ. ಜ್ಞಾನವಿಜ್ಞಾನತೃಪ್ತಾತ್ಮಾ ಕೂಟಸ್ಥೋ ವಿಜಿತೇಂದ್ರಿಯಃ ಯುಕ್ತ ಇತ್ಯುಚ್ಯತೆ ಯೋಗೀ ಸಮಲೋಷ್ಟಾಶ್ಮಕಾಂಚನಃ. ಸುಹೃನ್ಮಿತ್ರಾರ್ಯುದಾಸೀನ ಮಧ್ಯಸ್ಥದ್ವೇಷ್ಯಬಂಧುಷು ಸಾಧುಷ್ವಪಿ ಚ ಪಾಪೇಷು ಸಮಬುದ್ಧಿರ್ವಿಶಿಷ್ಯತೆ. ಸುಹೃನ್ಮಿತ್ರಾರ್ಯುದಾಸೀನ. ಸುಹೃನ್ ಹೃದಯದಲ್ಲಿ ಯಾವ ರೀತಿ ರು ಹೇಳ್ತೀವೋ ಅದೇ ರೀತಿ ಇಲ್ಲಿ ಹೇಳಬೇಕು. ಸುಹೃನ್ ಮಿತ್ರಾರ್ ಮಿತ್ರಾರ್ ಮೀ ಮೇಲೆ ಆಘಾತ. ಮಿತ್ರಾರ್ಯುದಾಸೀನ ಯುದಾಸೀನ ಸುಹೃನ್ಮಿತ್ರಾರ್ಯುದಾಸೀನ ಮಧ್ಯಸ್ಥದ್ವೇಷ್ಯಬಂಧುಷು. ಮಧ್ಯಸ್ ಮ ಮೇಲೆ ಆಘಾತ, ಧಿಯ ಇದೆ ಮುಂದೆ, ಅದರ ನಂತರ ಅರ್ಧ ಸಕಾರ. ಮಧ್ಯಸ್ಥದ್ ಥದ್ ಪೂರ್ತಿ ಥ ಮಹಾಪ್ರಾಣ ರಸ್ವ ನಂತರ ಅರ್ಧದ. ಮಧ್ಯಸ್ಥದ್ವೇಷ್ಯ ವೇಷ್ಯ ವೇ ದೀರ್ಘ ಬಂದು ಸೌಮ್ಯ ಆಘಾತ. ವೇಷ್ಯ ಬಂಧುಷು ಬಂಧುಷು ಬ ಮೇಲೆ ಆಘಾತ, ಕೊನೆಗೆ ಮೂರ್ಧನ್ಯ ಷಟ್ಕೋನ್ ಶ ಉಕಾರದೊಂದಿಗೆ ರಸ್ವ. ಬಂಧುಷು ಮಧ್ಯಸ್ಥದ್ವೇಷ್ಯ ಬಂಧುಷು ಸಾಧುಷ್ವಪಿ ಚ ಸಾಧುಷ್ವಪಿ ಧೂ ಇಲ್ಲಿ ಮಹಾಪ್ರಾಣ ರಸ್ವ ಆಘಾತ ಬರಬೇಕು, ಅದ್ರ ಮೇಲೆ ಮುಂದೆ ಸಂಯುಕ್ತಾಕ್ಷರ ಬಂದ ಕಾರಣ. ಸಾಧುಷ್ವಪಿ ಚ ಇಲ್ಲಿ ಪಿ ಮತ್ತೆ ಚ ಎರಡೂ ಸಹ ರಸ್ವ ಇದೆ. ಸಾಧುಷ್ವಪಿ ಚ ಪಾಪೇಶು ಪಾಪೇಶು ಪಾಪೆ ಎರಡು ದೀರ್ಘ, ಚರಣದ ಕೊನೆಗೆ ಬಂದಿರೋ ಶು ರಸ್ವ ಬರಬೇಕು. ಪಾಪೇಶು ಸಮಬುದ್ಧಿರ್ ಸಮಬುದ್ಧಿರ್ ವಿಶಿಷ್ಯತೆ.
ವಿಶಿಷ್ಯತೆ. ಎರಡು ಪ್ರಕಾರದ ಶ ಇದರಲ್ಲಿ ಬಂದಿರೋದನ್ನ ಗಮನಿಸಿ. ವಿಶಿಷ್ಯತೆ ಮೊದಲು ತಾಲವ್ಯ ಶ, ಅದರ ನಂತರ ಮೂರ್ಧನ್ಯ ಶ. ನೋಡೋಣ ಪೂರ್ತಿ ಶ್ಲೋಕ. ಸುಹೃನ್ಮಿತ್ರಾರ್ಯುದಾಸೀನ ಮಧ್ಯಸ್ಥದ್ವೇಷ್ಯಬಂಧುಷು ಸಾಧುಷ್ವಪಿ ಚ ಪಾಪೇಷು ಸಮಬುದ್ಧಿರ್ವಿಶಿಷ್ಯತೇ.